Hi everyone, welcome back to our channel. ಇವತ್ತಿಂದ ನಾನು ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ದಿನದಿಂದ ಅನ್ಕೊಂತಾ ಇದ್ದೆ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ, ಬಟ್ ಟೈಮ್ ಸಾಕಾಗ್ತಿರ್ಲಿಲ್ಲ. ಸೊ ಇನ್ ಮುಂದೆನೂ ಕಷ್ಟ ಆಗುತ್ತೆ, ಬಟ್ ಕಷ್ಟ ಆದರೂ ಮಾಡಲೇಬೇಕು ಅಂತ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನು ನಾಳೆ ನಾವು ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಪ್ರಿಪ್ರೇಷನ್, ಊರಿಗೆ ಹೋಗಕ್ಕೆ ಹಿಂದಿನ ದಿನ ಏನೇನು ಪ್ರಿಪ್ರೇಷನ್ ನಡೆಯುತ್ತೆ ಅಂತ ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಏನು ವಿರಾಟ್, ಬುಕ್ಕೆಲ್ಲ ಜೋಡಿಸಿಟ್ಕೊಂಡಿದ್ಯಾ?
ಹ್ಞೂ
ಯಾಕೆ ಹೇಳು, ಮಾತಾಡು.
ಆಯಿತು.
ಅಯ್ಯೋ ಅಯ್ಯೋ, ನಾಚ್ಕೊಂತಾವನಪ್ಪ ನಮ್ಮ ವಿರಾಟ್. ಸೊ ಇನ್ನು ಇದು ಫಸ್ಟ್ ವ್ಲಾಗ್ ಅಲ್ವಾ, ನೆಕ್ಸ್ಟ್ ಇಂಪ್ರೂವ್ ಆಗ್ತಾನೆ, ನಾನೇ ಹೇಳ್ತೀನಿ. ಟೈಮ್ ಟೇಬಲ್ ಪ್ರಕಾರ ಬುಕ್ನೆಲ್ಲ ಜೋಡಿಸಿಟ್ಕೊತಾವನೆ, ಯಾಕಂದರೆ ಊರಿಂದ ಬಂದ ತಕ್ಷಣ ನಾವು ಸ್ಕೂಲ್ಗೆ ಹೋಗಬೇಕು, ಅವಾಗ ಜೋಡಿಸ್ಕೊಳಕ್ಕಾಗಲ್ಲ, ಅದಕ್ಕೆ ಅಲ್ವಾ ಬೇಬಿ?
ಹ್ಞೂ
ಸೊ ವಿರಾಟ್ಗೆ ಇದು ರೂಲ್ಸು, ಡೈಲಿ ನೈಟು ಎಲ್ಲನೇ ರೆಡಿ ಮಾಡಿ ಇಟ್ಕೋಬೇಕು, ಬೆಳಗ್ಗೆ ಸ್ಕೂಲ್ಗೆ ಹೋಗೋಕ್ಕೆ ಈಸಿ ಆಗುತ್ತೆ ಅಂತ. ಓಕೆ, ಹೇಳು ಹೇಳು ಬೇಗ ಬೇಗ.
First maths Monday.
ಹಾಂ, ಮ್ಯಾಥ್ಸ್ ಯಾವ್ದಾವ್ದು book?
H W homework book, class work book, text book.
Okay, next.
Hindi Hindi ಇಲ್ಲಿದೆ.
ಹ್ಞೂ ಹಿಂದಿಯಲ್ಲಿ okay
Class work, homework book, text book.
okay, next.
Next computer, text book.
Okay ಹ್ಞೂ
ಕಂಪ್ಯೂಟರ್ ಆದಮೇಲೆ ಯೋಗ.
ಹ್ಞೂ ಯೋಗ ಮ್ಯಾಟನ್ನ ತೊಗೊಂಡೋಗ್ಬೇಕು. ಓಕೆ.
ಸೈ ಸೈನ್ಸು ಇಲ್ಲಿದೆ. ಕ್ಲಾಸ್ ವರ್ಕು, ಹೋಮ್ವರ್ಕು, ಆಮೇಲೆ ಟೆಕ್ಸ್ಟ್ ಬುಕ್ಕು, ಆಮೇಲೆ S S class work, text book, ಆಮೇಲೆ Kannada text book, class work, homework book.
ಹ್ಞೂ ಓಕೆ. ಹ್ಞೂ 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 Okay, ಎಲ್ಲ ಜೋಡಿಸ್ಕೊ. ಡೈರಿ ತೆಗಿ, ಸೈನ್ ಮಾಡೋಣ ಹಾಗೆ. ವಿರಾಟ್ ಇಷ್ಟು ಹಿಂದಿನ ದಿನ ಸ್ಕೂಲ್ಗೆ ನಾಳೆ ಹೋಗಬೇಕು ಅನ್ನುವಾಗ ನೈಟೇ ಇದು ಇವಂದು ಡ್ಯೂಟಿ ಆಗಿರುತ್ತೆ. ವಿರಾಟು ದೋಸೆ ಹಾಕ್ಕೊಡು ಅಂತ ಅಂದ. ಇದು ಆ್ಯಕ್ಚುಲಿ ನೈಟ್ ಮಾಡ್ತಾ ಇರೋದು. ಬೆಳಗ್ಗೆ ದೋಸೆ ಮಾಡಿದ್ದೆ, ದೋಸೆ ಆಲೂಗೆಡ್ಡೆ ಪಲ್ಯ. ಸೊ ಈಗಲೂ ದೋಸೆ ಬೇಕು ಅಂತಾನೆ ಅಂದ. ಸೊ ಅದಕ್ಕೆ ದೋಸೆ ಹಾಕ್ತಾ ಇದ್ದೀನಿ ವಿರಾಟ್ಗೆ. ವಿರಾಟಿಗೆ ದೋಸೆ, ನಾನು ಅನ್ನ ಸಾಂಬಾರು.
ಕರಿ ಕರಿ ಅನ್ಬೇಕು.
ಕರಿ ಕರಿ ಅನ್ಬೇಕಾ? ಮಸಾಲೆ ದೋಸೆ ಥರ ಮಾಡ್ಬೇಕಂತ ವಿರಾಟ್ಗೆ. ಓಕೆ, ಮಾಡುವ. ಇವನಿಗೆ ಎರಡು ದೋಸೆ ಬೇಕಾ, ಮೂರು ಬೇಕಾ?
ಮೂರು.
ಮೂರು ತಿಂತೀಯಾ? ಓಕೆ, ಗುಡ್ ಬಾಯ್. ವಿರಾಟ್ಗೆ ಯಾಕೋ ಇವತ್ತು ದೋಸೆ ಇಷ್ಟ ಆಗ್ಬಿಟ್ಟೈತೆ. ಮ ಬೆಳಗ್ಗೆನೂ ದೋಸೆ, ಮಧ್ಯಾಹ್ನನೂ ದೋಸೆ, ರಾತ್ರಿನೂ ದೋಸೆ, ಮೂರು ಟೈಮು ದೋಸೆ. ನಾಳೆ ಟೈಮ್ ಆಗುತ್ತಲ್ಲ, ನಾಳೆನೂ ದೋಸೆನೆ. ಏನಾದ್ರು ಮಾಡಿದ್ರೆ ಯಾರು ತಿಂತಾರೆ? ನಾಳೆ ಈರುಳ್ಳಿ ದೋಸೆ, ಈರುಳ್ಳಿ ದೋಸೆ ತಿಂದು ಹೋಗ್ಬಿಡೋದು ಊರಿಗೆ. ಓಕೆನಾ? ವಿರಾಟ್ಗೆ ಮಸಾಲೆ ದೋಸೆ ಸ್ಟೈಲ್ ಬೇಕಂತೆ. ಸೊ ಅದಕ್ಕೆ ಇವಾಗ ಖಾರ ಮಾಡಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಚಟ್ನಿ ಪುಡಿ ಇತ್ತು, ಅದನ್ನ ಹಿಂಗೆ ಉದುರಿಸ್ಬಿಟ್ಟು ನೋಡಕ್ ಮಸಾಲೆ ದೋಸೆ ಥರ ಮಾಡ್ತಾ ಇದ್ದೀನಿ. ಅವನಿಗೆ ಆ ಥರನೇ ಬೇಕಂತೆ. ಆಲೂಗೆಡ್ಡೆ ಪಲ್ಯನ ಮಧ್ಯೆ ಇಡಬೇಕಂತೆ. ಓಕೆ, ನನಗೀಗ ಸದ್ಯಕ್ಕೆ ಇಷ್ಟೇ ಬಂದಿದ್ದು. ಹ್ಞೂ ಸಡನ್ನಾಗಿ ಹೇಳಿದ್ರೆ. ಹ್ಞೂ ಸೊ ಆಲ್ರೆಡಿ ಒಂದು ದೋಸೆ ಮಾಡಿದ್ದೀನಿ ಇಲ್ಲಿ. ಸೊ ಒಂದು ದೋಸೆ ಮಸಾಲೆ ದೋಸೆ, ಇನ್ನೊಂದು ದೋಸೆ ಹಿಂಗೆ ತಿನ್ಬಿಡು, ಓಕೆನಾ?
ಹ್ಞೂ
ಕ್ರಿಸ್ಪಿಯಾಗಿ ಬೇಕು ಅಂತ ಕೇಳಿದ್ದಕ್ಕೆ ಮಾಡಿದೆ. ತುಪ್ಪ ಬೇಕಲ್ಲ, ತುಪ್ಪ ಹಾಕ್ಲಾ? ತುಪ್ಪನ ಎಲ್ಲ ಆದಮೇಲೆ ಹಾಕ್ಬೇಕೆಲ್ಲ ದೋಸೆ. ಹಂಗೆ ಹೆಂಚ್ ಮೇಲೆ ಹಾಕಿದ್ರೆ ತುಪ್ಪದ ಸ್ಮೆಲ್ಲೇ ಬರಲ್ಲ. ಇದಕ್ಕೆ ಹಾಕ್ಲೇ ಇಲ್ಲ ವಿರಾಟ್ ನಾನು ತುಪ್ಪ. ಓಕೆ, ಹ್ಞೂ ತಗೋ ವಿರಾಟ್ದು ದೋಸೆ ರೆಡಿ. ಒಂದು ಮಸಾಲೆ ದೋಸೆ, ಒಂದು ಪ್ಲೇನ್ ದೋಸೆ ತಾ. ನಾನು ರೈಸ್ ಸಾಂಬಾರು ಹಾಕ್ಕೊತಾ ಇದ್ದೀನಿ. ಎಷ್ಟೊಂದು ರೈಸ್ ಐತಲ್ಲ ವಿರಾಟ್, ನೀನು ಮೂರು ಟೈಮು ದೋಸೆ ತಿಂತಿದ್ಯಾ? ನಿಂದೆ ಮಧ್ಯಾಹ್ನದ್ದು ಇವಾಗಿಂದು ಎಲ್ಲ ನಿಂದೆ ಮಿಕ್ಕಿರೋದು ರೈಸ್. ಸೊ ನಾನು ರೈಸು ಮತ್ತು ಪಪ್ಪು ಥರ ಮಾಡಿದ್ದೆ. ಪಪ್ಪು ಅಂತಾರಲ್ಲ Andhra style. So Andhra style ಪಪ್ಪು ನಾನು ಸೈಡ್ಗೆ ಹಾಕ್ಕೊತೀನಿ. ಆಂಧ್ರ ಸ್ಟೈಲ್ ಪಪ್ಪು ಮತ್ತು ತುಪ್ಪ. ಸೌತೆಕಾಯಿ ಹಚ್ಚಿದ್ಯಾ ವಿರಾಟ್? ಹಂಗೆ ಸೌತೆಕಾಯಿ ಹಾಕೊಂಡ್ಬಿಟ್ರೆ ಸೂಪರ್. ಊರಿಗೆ ಹೋಗಕ್ಕೆ ಮುಂಚೆ ಎಲ್ಲ ಖಾಲಿ ಮಾಡಿಬಿಟ್ಟು ಎಲ್ಲ ತೊಳೆದಿಟ್ಬಿಟ್ಟು ಹೋಗ್ಬೇಕು. ಅದಕ್ಕೆ ಎಲ್ಲ ಇನ್ನು ಇವಾಗೆಲ್ಲ ತಿಂದ್ಬಿಟ್ಟು ಎಲ್ಲ ತೊಳೆಯೋ ಪ್ರೋಗ್ರಾಮ್. ಓಕೆ, ತಿನ್ನೋಣ.
ಹ್ಞೂ
ಸೌತೆಕಾಯಿ you. Okay, thank you. ಇದು ನಮ್ಮ ವಿರಾಟೇ ಹಚ್ಚಿದ್ದು ಸೌತೆಕಾಯಿ. ನಡಿ ಹೋಗೋಣ. ವಿರಾಟ್, ದೋಸೆ ಟೇಸ್ಟ್ ಹೆಂಗಿದೆ ಹೇಳು. ಬೆಳಗ್ಗೆನೂ ತಿಂದವನೆ, ಮಧ್ಯಾಹ್ನನೂ ತಿಂದವನೆ. ವ್ಲಾಗಲ್ಲಿ ಹೇಳು. ಅಂದರೆ ಕ್ರಿಸ್ಪಿ ಇವಾಗೆ ಅಲ್ವಾ ತಿಂತಾರದು? ಬೆಳಗ್ಗೆ ಬಾಕ್ಸ್ ಕ್ರಿಸ್ಪಿ ಹಾಕ್ಬಿಟ್ರೆ ಸಾಫ್ಟಾಗಿರಲ್ಲ ಅಂದ್ಬಿಟ್ಟು ನಾನು ಸೆಟ್ ದೋಸೆ ಥರ ಮಾಡಿ ಕಳಿಸಿದ್ದೆ. ಇವಾಗ ಕ್ರಿಸ್ಪಿ ಹೆಂಗಿದೆ? ಮಸಾಲೆ ದೋಸೆ ಥರನೇ ಇದೆಯಾ? ಓಕೆ. ಪಪ್ಪು ತುಪ್ಪ ಕೊಂಡ್ರೆ ಸಾಕಾಗಿರುತ್ತೆ. ಸೂಪರ್. ತಿಂದ್ಬಿಟ್ಟು ನೆಕ್ಸ್ಟ್ ಎಲ್ಲ ಕ್ಲೀನಿಂಗು ಕ್ಲೀನಿಂಗ್ ಕೆಲಸ ಮಾಡಬೇಕು. ನೋಡಿ, ಒಂದು ರೇಂಜಿಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬಟ್ಟೆ ಒಣಗಾಕಕ್ಕೆ ಹೋಗ್ಬೇಕು. ಬಾ ವಿರಾಟ್, ಬಟ್ಟೆ ಒಣಗಾಕ್ ಬರೋಣ ಬಾ. ಫುಲ್ ಕತ್ಲೆ ಇದೆ, ಸೊ ವಿಡಿಯೋ ಕಾಣಿಸ್ತಿಲ್ಲ ಅನಿಸುತ್ತೆ.
ಏನಮ್ಮ ಮಾಡ್ತಿದ್ಯಾ?
ಐರನ್ ಐರನ್ ಮಾಡಿ ಬಟ್ಟೆ ಎಲ್ಲ ಜೋಡಿಸ್ಕೊಂಬಿಟ್ಟು ಮಲ್ಕೊಂಬಿಡೋದು ಅಷ್ಟೇ ಇವತ್ತಿನ ಕೆಲಸ. ಇನ್ನು ಬೆಳಗ್ಗೆ ಏನಿದ್ರು ಇನ್ನು ಬೆಳಗ್ಗೆ ಮಾಡ್ಕೊಳ್ಳೋದು. ನಿನ್ನ ಬಟ್ಟೆ ನಿಂದು ಯಾವ ಶರ್ಟ್ ಇಕ್ಕೊಬೇಕಾ, ಟೀ ಶರ್ಟ್ ಇಕ್ಕೊಬೇಕಾ?
T shirt.
Tea ಶರ್ಟಾ? Okay, done.
ವಿರಾಟ್ ಫುಲ್ ರೆಡಿನಾ?
ಹ್ಞೂ.
Parents meeting ready Virat. Parents meeting, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಡೋದು. ಪೂಜೆ ಮಾಡ್ಬೇಕು ಫಸ್ಟ್ ಮನೇಲಿ. ಹ್ಞೂ.
ಹ್ಞೂ.
ಯಾಕೆ ವಿರಾಟ್ ಇವತ್ತು ಸೈಲೆಂಟ್ ಆಗಿದ್ಯಾ? ಪೇರೆಂಟ್ಸ್ ಮೀಟಿಂಗ್ ಅಂತನಾ? ಹಾಂ.
ಹ್ಞೂ.
ಏನು ಹೆಸರೇ ಇಲ್ಲ. ಪೇರೆಂಟ್ಸ್ ಮೀಟಿಂಗ್ ದಿನ ಮಾತ್ರ ಸೈಲೆಂಟು, ಬೇರೆ ದಿನ ಎಲ್ಲ ವೈಲೆಂಟು. ಹಾಂ.
ಹ್ಞೂ.
ವೈಲೆಂಟಾ ನೀನು? ಓಕೆ ಓಕೆ, ಬೇಗ ಬೇಗ. ಎಷ್ಟಾಗೋಯ್ತು ಟೈಮು? ಹತ್ತು ಮುಕ್ಕಾಲು. ಎಷ್ಟು ಬೇಗ ಮಾಡಬೇಕು ಅಂದ್ರೂ ಆಗೋದೇ ಇಲ್ಲ. ಮನೆಯಲ್ಲಿ ದೀಪ ಹಚ್ಬಿಟ್ಟು ಇವತ್ತು ಶನಿವಾರ ಆಗಿರೋದ್ರಿಂದ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಆದಷ್ಟು ಬೇಗ ಹೋಗೋಣ ಅಂತ ಅಂದ್ಕೊಂಡ್ರು ಲೇಟ್ ಆಗೇ ಬಿಡುತ್ತೆ ಡೈಲಿ. ಸೊ ಇವತ್ತು ಪೂಜೆ ಮುಗಿಸ್ಬಿಟ್ಟು ನಾನೀಗ ಫಸ್ಟು ಶನಿಮಾತ್ಮನ ಗುಡಿಗೆ ಹೋಗ್ಬಿಟ್ಟು ಆಮೇಲೆ ವಿರಾಟ್ ಪೇರೆಂಟ್ಸ್ ಮೀಟಿಂಗ್ ಇದೆ ವಿರಾಟ್ ಅವ್ರ ಸ್ಕೂಲಲ್ಲಿ. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ನಾವು ಹೊರಡಬೇಕು. ಇವತ್ತಿನ ಪ್ಲ್ಯಾನ್ಸ್ ಇಷ್ಟಿದೆ. ಹನ್ನೆರಡು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ. ನಾವು ಹೋದಾಗ ಒಂದು ಹನ್ನೊಂದು ಗಂಟೆ ಆಗಿತ್ತು, ಹನ್ನೊಂದು ಹನ್ನೊಂದು ಕಾಲಾಗಿತ್ತು.
ಕಂದ,
ಹ್ಮ್.
ಏನ್ ಮಾಡಿತ್ತು ಕಂದ ಇಲ್ಲಿ ಕಾರ್ನ?
ಇಲ್ಲಿ ವೈರಿಂಗ್ ಎಲ್ಲ ಕಟ್ ಮಾಡಿ ಪೆಟ್ರೋಲ್ ಪೈಪೇ ಕಟ್ ಮಾಡ್ತೈತೆ. ಅದೇನೋ ವಾಸನೆ ಇರ್ಬೇಕೇನ, ಸ್ಮೆಲ್ ಬರ್ತೈತಲ್ಲ ಪೆಟ್ರೋಲ್ ವಾಸನೆ.
ಏನ್ ವಾಸ ಪೆಟ್ರೋಲ್ ಪೈಪೇ ಕಚ್ಬಿಡ್ತೈತೆ ಹೋಗಿ. ಎಲ್ಲಾನ ಸಡನ್ ಆಗಿ ಹೊರಟ್ರೆ ಕಾರ್ ಸ್ಟಾರ್ಟ್ ಏನಂತ ನೋಡಿ ಕೆಳಗಡೆ ಪೆಟ್ರೋಲ್ ಸುರಿತೈತೆ ಹಂಗೆ.
ಹ್ಮ್. ಕಾರ್ ಇಕ್ಕೊಂಡು ಯಾರೋ ಸಡನ್ ಪ್ಲಾನ್ ಮಾಡಕ್ ಹೋಗ್ಬೇಡಿ,
ಇವಾಗಂತೂ ಇಲಿಗಳು ಕಾಟ ಜಾಸ್ತಿ.
ಯಾಕಂದ್ರೆ ಆಮೇಲೆ ಎಮರ್ಜೆನ್ಸಿ ಹೊರಟ್ರೆ
ಇವಾಗ ನೈಟ್ ಚೆಕ್ ಮಾಡಿರ್ತಾರೆ ಅನ್ಕೋ,
ಒಂದ್ ಒನ್ ಅವರ್ ಬಿಫೋರ್ ಚೆಕ್ ಮಾಡ್ಕೊಬಿಡಿ ಯಾರನ್ನ ಇದ್ರೆ.
ಅಲ್ಲ ಅವಾಗ ಕಚ್ಚಿರಿ ಏನ್ ಮಾಡ್ತೀಯಾ? ಅಯ್ಯಪ್ಪ,
ಹೊರಗ್ ನೋಡೋದು ಪರವಾಗಿಲ್ಲ, ಧೈರ್ಯ ಹೊರಡ್ಬೋದು.
ಈ ಅಪ್ಪ ಪ್ರತಿ ಹಿಂದಿನ ವರ್ಷ ಹಿಂಗೆ ಕಚ್ಚಿ ನಮ್ದು.
ಊರ್ಗ್ ಹೋಗಿ ಹೋಗಿ
ಆವಾಗ ಊರ್ಗ್ ಹೋಗೋವಾಗ ನಮ್ಮ ಮನೆಯವ್ರು ನೋಡಲ್ಲ ದಿನ ಕಾರು, ಊರ್ಗ್ ಹೋಗೋವಾಗ ನೋಡೋದ್ ಕಾರ್ನ. ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟೇ ಆಗಿಲ್ಲ. ಏನು ಅಂತ ನೋಡಿದ್ರೆ ಪೆಟ್ರೋಲ್ ಸುರಿತೈತೆ ಪೆಟ್ರೋಲ್. ಆಮೇಲೆ ಅವಾಗೂ ತೊಳ್ಕೊಂಡ್ ಹೋಗಿದ್ದಲ್ವ ಕಂದ?
ಹ್ಮ್, ಇಲ್ಲ ಎಲ್ಲಿ
ಎಕ್ಸಿಬಿಷನ್ ಎಕ್ಸಿಬಿಷನ್ ಹತ್ರ ಪ್ರತಿ ವರ್ಷ ಮಾಡ್ತಾರಲ್ವಾ?
ಹ್ಮ್ ಹ್ಮ್ ಎಕ್ಸಿಬಿಷನ್ ಮಾಡ್ತಾರೆ, ಆದ್ರೂ ಕಾಸ್ಟ್ಲಿ ರೇಟ್,
ಹಾ, ರೇಟ್ ಕಾಸ್ಟ್ಲಿನಾ? ಹೆಲಿಕಾಪ್ಟರ್ ಎಷ್ಟು? helicopter ಒಬ್ರಿಗ?
four thousand rupees. ಹ್ಮ್, ಮಕ್ಳಿಗೆ ಟೂ ತೌಸಂಡ್.
ಅಬ್ಬ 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 ಅಬ್ಬ.
ಊರಿಗೆ ಬಂದ್ವಿ. ಊರಿಗೆ ಬಂದ ತಕ್ಷಣ ನಮ್ಮ ಬೆಕ್ಕು ನೋಡಿ ಹೆಂಗೆ ಆಡ್ತಿದೆ. ಸಿಕ್ಕಾಪಟ್ಟೆ ತರಲೆ ಬೆಕ್ಕಿದು. ತೆಂಗಿನ ಮರ ಎಲ್ಲ ಹತ್ತುತ್ತೆ. ನಾನು ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ, ನೀವು ನೋಡಿ ಲಾಸ್ಟ್ ತನಕ. ತುಂಬ ತರಲೆ ಬೆಕ್ಕಿದು.
ಮುದ್ದೆ ಇಕ್ಕಬಿಟ್ಟೆ ಹೋಗಿ.
ಹ್ಞೂ
ಹಾಂ,
ನೋಡ್ಬೇಕ್ರಿ.
ಬಂತು ನಿನ್ನ ಫ್ರೆಂಡು. ನಿನ್ನ ಫ್ರೆಂಡಿಗೆ ಒಂಚೂರು ಹಾಕು. ಹಾಂ, ನಿನ್ನ ಫ್ರೆಂಡಿಗೆ ಒಂಚೂರು ಹಾಕು. ಬೆಂಗಳೂರು ಬೆಂಗಳೂರಾಗಿರೋ ನಾಯಿ ಮುದ್ದೆ ಅನ್ನ ಸಾರು ತಿನ್ನಲ್ಲ ಕಂದ.
ಬೆಂಗಳೂರಿಂದ ಒಂದು ಉಣ್ಣ
ನೋಡಿ, ಇದು ತಿನ್ನಲಿಲ್ಲ. ಹಾಂ,
ಐತೆ.
ತಿನ್ನಪ್ಪ ತಿನ್ನು. ಏನು ಮಾಡ್ತಿ ತಿರ್ಗ ಇಲ್ಲಿ ಆಚೆ ಒಲೆ ಒಲೆ ಇಕ್ಕೈತೆ ನೋಡ ಇಲ್ಲಿ ವಿರಾಟ್. ಹಾಂ, ಕಳ್ಳೆ ಬೀಜ ಹುರ್ದೈತೆ ಅಜ್ಜಿ, ಕೇಳಿಸ್ತಾ? ಎಲ್ಲಿ ನೋಡಿ ಹೆಂಗೆ ಐಡಿಯಾ ಮಾಡೈತೆ ಅಜ್ಜಿ ಒಲೆಗೆ. ಕಡೆ ಒಂದು ಗುಂಡು, ಈ ಕಡೆ ಒಂದು ಗುಂಡು.
ಅಮ್ಮ ನೋಡು, ಒಂದು ತಲೆ ದಪ್ಪ ಮಾಡೈತೆ.
ಓ, ತಲೆದಪ್ಪ ಮುದ್ದೆ. ನಮ್ಮ ಮನೆಗೆ ಇದ್ರಾಗ ಮುಕ್ಕಾಲು ಇರ್ತೈತಿ, ಅರ್ಧನಾ?
ಭಾಳ ಕಳಿರ್ತೈತೆ. ಹ್ಞೂ
ಹ್ಞೂ, ಅದೇ ತಿನ್ನಲ್ಲ.
ಬೆಕ್ಕು ಬೆಕ್ಕು.
ಬೇಕು ವೈಟಿ.
ಹಾಂ, ಅಲ್ಲೇ ಮಾಡ್ಕೊಬ.
ಅಲ್ಲೇ ಅಷ್ಟೇ ಹಂಗೆ ಮಾಡೋಣ.
ಹ್ಞೂ
ಎಲ್ಲ ಅಲ್ಲಿಗೆ ಫಸ್ಟ್.
ಮುಂದಿನ ವಾರ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಮಾಡಿಬಿಡು.
ಅಷ್ಟೇ.
ಹಾಂ,
ಎಂತ ಎಂತ ನಾನು ಹತ್ತು ಕೊಟ್ಟರೆ.
ಏನಲ್ಲಿ ಒಂದು ಲಾರಿ ಮಾಡಬೇಕು.
ಹ್ಞೂ.
ಒಂದು ಮೂರು ಕೆ ಜಿ ಎಣ್ಣೆ ಹೋಗ್ತೈತಾ?
ಎರಡು ಕೆ ಜಿ ಬೇಕು.
ಹ್ಞೂ
ಕಜ್ಜಿಕಾಯಿ ಚಟ್ನಿ.
ಬೆಕ್ಕ ಮರ ಹತ್ತಲ್ವಾ?
ಹತ್ತದೆಲ್ಲ ಸಾಮಾನು ಇನ್ನೊಂದು ಸೂರಿ. ಏಯ್
ಮನೆ ಕಂಡ ಹೋಗಿ ಇಲ್ಲಿ ನೋಡಿ ಹೆಂಗ ಅದಕ್ಕೆ ಇಳಿಯಕ್ ಬತ್ತಿಲ್ವೇನೋ, ಹತ್ತು ಬಿಟ್ಟೈತೆ. ಆ ಹತ್ತು ಬಿಟ್ಟೈತೆ, ಇಳಿಯಕ್ ಬತ್ತಿಲ್ವೇನೋ. ಏನ್ ತೀಟೇನಪ್ಪ, ಒಂದ್ ನಿಮಿಷ ಸುಮ್ನಿರಲ್ಲ ಅದು. ಅದ್ರ ಮ್ಯಾಲ ಕೇಳ್ಕತ್ತಿತ್ತು.
ನಾಯಿ ನಾಯಿ ಬಂದಿತ್ತು.
ಆ ನಾಯಿ ಬಂದಿದ್ದು ಕತ್ಬಿಡ್ತಾ ನೋಡ್ದ.
ನಾಯಿ ನಾಯಿ
ಇವಾಗ ಇಳಿಯಕ್ ಬತ್ತಿಲ್ವೇನೋ ಅದಕ್ಕೆಲ್ಲ ನೋಡಿ, ಇಳಿಯಕ್ ಬತ್ತಿಲ್ಲ.
ಬಾ ಬಾ ಬಾ, ನಿಧಾನಕ್ಕೆ ಇಳಿ, ಹಂಗೆ ಇಳಿಸ್ಕೋಬೇಕು ನಿನ್ನ.
ಬಾ ಬಾ ಅಯ್ಯೋ ರಾಮ, ಬಾ ಬಾ. ಹೆಂಗಪ್ಪ ಇವಾಗ ಇಳಿಸ್ಕೊಳದ್? ಮರ ಹತ್ತದ ಇಳಿಸ್ಕೋಬೇಕೇನೋ. ಮಾವ ಎತ್ತಾಯ್ತು. ಏ ಇಳಿತಾ ಐತೆ. ಓಹೋ, ಅದಕ್ಕೆ.
ಇಳಿತೈತೆ, ಅದಕ್ಕೂ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹೇಳು.
ಹ್ಮ್, ಇಳಿ ಇಳಿ, ಕಡ್ಡಿ ಬಿಡ. ಹ್ಮ್, ಕತ್ ಈ ನಾಯಿಗೆ ಎದ್ರಕಂಡ ಹೋಗಿದ್ದು.
ಅಲ್ಲ, ಇನ್ನೊಂದು.
ಇಳಿ ಇಳಿ ಇಳಿ, ಇಳಿತಾಯ್ತಪ್ಪು, ಇಳಿತಮ್ಮ. ಬರಲ್ಲ ಅನ್ಕೊಂಡಿದ್ದೆ.
ನಾನು ಎಂದ ಹತ್ತಿದ್ ನೋಡಿರ್ಲಿಲ್ಲ. ಹ್ಞೂ ನೋಡು,
ಹ್ಮ್, ಇಳೀತು ಇಳೀತು. ಇದು ಫುಲ್ ಟ್ಯಾಲೆಂಟ್ ಬೇಕಿದು.
ನೋಡು, ಅಲ್ಲಿಂದ ಧುಮುಕ್ತೈತಿ ಇವಾಗ.
ಹ್ಮ್, ಕಡೆಗೆ ಬಾರ ತಿರ್ಗತ್ತತ್ತು. ಹ್ಮ್, ಬಂತು.
ಎಲ್ಲಿ ಬಿದ್ದತ್ತೈತೆ ಅನ್ಕೊಂಡು ಫೋಟೋ ತೆಕ್ಕೊಂಡೆ,
ಹ್ಮ್,
ಬೀಳಲ್ಲಪ್ಪೋ.
ಫೋಟೋ ತೆಕ್ಕೊಂಡೈತೆ.
ಹತ್ತದು.
ಏ ಅಮ್ಮ, ಎಲ್ಲಿ ಮ್ಯಾಲ ಐತೆ, ನಾವು ಎಲ್ಲಿ ಬೀಳ್ತೈತೆ ಅಂತ ನಾಲ್ಕು.
ಮೊನ್ನೆ ಎರಡು ಕೋತಿ ಬಂದಾಗ ಹಿಂಗೆ ಹೊಂತೈತೆ, ಅದು ಹಿಂಗೆ ಹೊಂತ, ಎರಡು ಕೋತಿಗಳು ಓಡೋದು. ಕೋತಿ ಹಾಕಿ ಹೆಂಗೊಂದು ಹೊಡಿದ್ರು.
ಅದೇನು ಇದು ಸಾರು ಸೊಪ್ಪು?
ಇಲ್ಲ, ಅಲ್ಲಿಗೆ ಹೋಗಿದ್ವಲ್ಲ.
ಹ್ಞೂ, ಅಗ್ರಹಾರಕ್ಕೆ ಹೋಗಿದ್ವಲ್ಲ.
ಅವರು ಉದ್ದಿನ ಬೇಳೆನೂ ಅದೇ ಅಂಗಡಿನ ಸಿಗ್ತೈತಲ್ವ?
ಹ್ಞೂ. ಬಿಡಲ್ವಂತ ಅವ್ರಿಗಿನ್ನ.
ಏನೋ ನಾನು.
ಇವತ್ತಿನ ವ್ಲಾಗ್ ಅಂತಂದರೆ ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ವ್ಲಾಗ್ ಇಷ್ಟಿತ್ತು ನಮ್ಮದು. ನೆಕ್ಸ್ಟ್ ನಾವು ಊರಲ್ಲಿ ಎಲ್ಲಿಗೆ ಹೋದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.